ಕರಾವಳಿ ಕರ್ನಾಟಕವನ್ನು ಒಂದು ಸೌಹಾರ್ದ ಬೀಡನ್ನಾಗಿ ರೂಪಿಸಲು ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಹೃದಯ ಹೃದಯಗಳನ್ನು ಬೆಸೆಯೋಣ ಎಂಬ ಧ್ಯೇಯ ವಾಕ್ಯದೊಂದಿಗೆ ಸುನ್ನಿ ಯುವಜನ ಸಂಘ SYS ರಾಜ್ಯ ಸಮಿತಿಯು 2025 ಜುಲೈ 14, 15, 16, ಅಂದರೆ ಇವತ್ತು, ನಾಳೆ, ನಾಡಿದ್ದು ಈ 3 ದಿನಗಳ ಸೌಹಾರ್ದ ಸಂಚಾರವನ್ನು ಹಮ್ಮಿಕೊಂಡಿದ್ದು, ಕುಂದಾಪುರದಿಂದ ಸುಳ್ಯದವರೆಗೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯ 15 ಕೇಂದ್ರಗಳಲ್ಲಿ ಎಲ್ಲ ಪಕ್ಷ, ಜಾತಿ, ಮತ, ಪಂಥ, ಪಂಗಡಗಳ ಜನರನ್ನು ಒಟ್ಟು ಸೇರಿಸಿ ಕೈ ಕೈ ಹಿಡಿದುಕೊಂಡು ಕಾಲ್ನಡಿಗೆಯಲ್ಲಿ ಸಂಚರಿಸುವ ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸೌಹಾರ್ದ ಸಂಚಾರ ಎಂಬ ಈ ಜಾಥಾದಲ್ಲಿ ಎಲ್ಲ ಧರ್ಮೀಯರು ಒಟ್ಟಾಗಿ ಭಾಗವಹಿಸಲಿದ್ದು, ಆ ಮೂಲಕ ಸೌಹಾರ್ದ ಸಮಾಜ ಕಟ್ಟಲು ನಾವೆಲ್ಲರೂ ಕೈ ಜೋಡಿಸೋಣ. ಈ ಸಂಚಾರವು 16ನೇ ತಾರೀಕಿನಂದು ಬುಧವಾರ ಮಧ್ಯಾಹ್ನ 1 ಗಂಟೆಗೆ ಕಡಬ ಬಾಜಿನಡಿ ದರ್ಗಾ ಶರೀಫಿನ ಮಹನೀಯ ದರ್ಬಾರಿಗೆ ಬಂದು ಸೇರಿ ಅಲ್ಲಿ ದುವಾ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದೇವೆ. ನಂತರ ನಮ್ಮ ಕಾಲ್ನಡಿಗೆ ಜಾಥವು SYS ರಾಜ್ಯ ನಾಯಕರ ನೇತೃತ್ವದಲ್ಲಿ ಕಡಬ ರಾಜ್ಯ ಬೀದಿಯಲ್ಲಿ ಸಾಗುತ್ತಾ ಬಂದು ಕಡಬ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಸೌಹಾರ್ದ ಸಂದೇಶ ಭಾಷಣ ನಡೆಯಲಿದ್ದು, ಅಲ್ಲಿ ಕಾರ್ಯಕ್ರಮವು ಸಮಾಪ್ತಿಗೊಳ್ಳಲಿದೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಕಡಬದ ಸೈಯದ್ ಶಾಹುಲ್ ಹಮೀದ್ ತಂಗಳ್ ಮರ್ದಾಳ ಮತ್ತು ಸೈಂಟ್ ಜೋಕಿಮ್ಸ್ ಚರ್ಚ್ ಕಡಬ ಇದರ ಧರ್ಮಗುರುಗಳಾದ ವಂದನೀಯ ಫಾದರ್ ಪ್ರಕಾಶ್ ಪಾವುಲ್ ಡಿಸೋಜಾ ಮತ್ತು ಶ್ರೀ ಸುಬ್ರಹ್ಮಣ್ಯ ಮಠ ಎಜುಕೇಷನ್ ಸೊಸೈಟಿ ಇದರ ಕಾರ್ಯದರ್ಶಿಗಳು, ನಿವೃತ್ತ ಮುಖ್ಯೋಪಾಧ್ಯಾಯರು ಆದ ಶ್ರೀ ಕೃಷ್ಣ ಶರ್ಮಾ ಸೇರಿ ಹಲವು ಪ್ರಮುಖ ವ್ಯಕ್ತಿಗಳು ಭಾಗವಹಿಸಲಿದ್ದಾರೆ. ಎಲ್ಲರನ್ನೂ ಒಟ್ಟು ಸೇರಿಸಿ ನಡೆಸುವ ಈ ಸಂಚಾರದಲ್ಲಿ ನಾವುಗಳು ಮುಸ್ಲಿಂ, ಹಿಂದೂ, ಕ್ರೈಸ್ತ, ಜೈನ, ಬೌದ್ಧ ಧರ್ಮದವರು ಆಗುವುದರೊಂದಿಗೆ ಇವೆಲ್ಲಕ್ಕಿಂತ ಮೊದಲು ಮಾನವರಾಗುವ ಎಂಬ ಸಂದೇಶವನ್ನು ತಲುಪಿಸುವ ಪ್ರಯತ್ನ ಮಾಡಲಿದೆ. ಈ ಪ್ರಯತ್ನದಲ್ಲಿ ತಾವುಗಳು ಕೂಡ, ಅಂತ ಹೇಳಿದರೆ ಮಾಧ್ಯಮದವರು, ಪತ್ರಕರ್ತರು ಭಾಗಿಯಾಗಿ ತಮ್ಮ ಮಹನೀಯ ಸಾನ್ನಿಧ್ಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಅತ್ಯಂತ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
SVS ರಾಜ್ಯ ನಾಯಕರು ಯಾರು?
SVS ರಾಜ್ಯ ನಾಯಕರು ಈಗಿನ ಅಧ್ಯಕ್ಷರು ಬಶೀರ್ ಸಯದಿ, ಬೆಂಗಳೂರು.